ಸಹರಾ ಮರುಭೂಮಿಯಂತೆ ಕಂಡ್ರೂ ಮಳೆಯ ಪ್ರವಾಹ ಬಂದಾಗ ಮಾತ್ರ ಎಲ್ಲವೂ ಬೇಗನೆ ಹಸಿರಾಗಲು ಪ್ರಾರಂಭಿಸುತ್ತವೆ. ನಾಸಾ ಈಗಾಗಲೇ ಬಿಡುಗಡೆ ಮಾಡಿದ ಮರುಭೂಮಿಯ ಈ ಉಪಗ್ರಹ ಚಿತ್ರಗಳನ್ನು ನೋಡಿದರೆ ಅಲ್ಲಿನ ರೂಪಾಂತರವನ್ನು ಗಮನಿಸಬಹುದು. ಬಹುಶಃ ಮುಂದೆ ಇದು ಒಣಭೂಮಿಯಾಗದೆ ಹೋಗಬಹುದು. ಯಾಕೆ ಅಂತೀರಾ? ಅದೇ ಇವತ್ತಿನ ಸ್ಟೋರಿ ನೋಡಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ರೇಖಾ ಹಾಸನ. ಸಹರಾ ಮರುಭೂಮಿ ಹಸಿರಾಗುತ್ತಿದೆ. ಇದು ಎಡಬಿಡದೆ ಸೂರ್ಯನ ರಶ್ಮಿ ಬೀಳುವಂತಹ ಹಾಗೂ ಸದಾ ಹರಿದಾಡುವ ಮರಳಿನ ಸಾಗರ ಹೊಂದಿರುವ ಮರುಭೂಮಿಯ ಕಥೆ. ಹೌದು, ನಾವೀಗ ಹೇಳೋಕೆ ಹೊರಟಿರೋದೇ ಸಹರಾ ಮರುಭೂಮಿಯ ಬಗ್ಗೆ. ಉತ್ತರ ಆಫ್ರಿಕಾದಾದ್ಯಂತ ವ್ಯಾಪಿಸಿರುವ ವಿಶ್ವದ ಅತಿದೊಡ್ಡ ಬಿಸಿ ಮರುಭೂಮಿಯಾಗಿದೆ. ಭೂಮಿಯ ಮೇಲಿನ ಅತ್ಯಂತ ಒಣ ಪ್ರದೇಶಗಳಲ್ಲಿ ಇದು ಒಂದಾಗಿದೆ. ಆದರೆ ಬಹುಶಃ ಮುಂದೆ ಇದು ಒಣಭೂಮಿಯಾಗದೆ ಹೋಗಬಹುದು. ಯಾಕೆ ಅಂತೀರಾ? ಅದೇ ಇವತ್ತಿನ ಸ್ಟೋರಿ ನೋಡಿ. ಇನ್ಮುಂದೆ ಸಹರಾದಲ್ಲಿ ಒಣಭೂಮಿಯಿಂದ ಹೊಸ ಜೀವಂತಿಕೆ ಅರಳಲಿದೆ. ಹೌದು, ನಾಸಾದವರು ಈಗ ಸಹರಾ ಮರುಭೂಮಿಯಲ್ಲಿ ಒಣಭೂಮಿ ಹಸಿರಾಗಿ ಬದಲಾಗೋದನ್ನು ಸೆರೆ ಹಿಡಿದಿದ್ದಾರೆ. ಈ ಬದಲಾವಣೆಯನ್ನು ಸೆರೆ ಹಿಡಿದ ಉಪಗ್ರಹ ಚಿತ್ರಗಳನ್ನು ನೋಡಿದಾಗ ಅದರಲ್ಲಿ ಜೀವ ಜಲಸಂಕುಲವು ಕಾಣಿಸಿಕೊಂಡಿದೆ. ಅದನ್ನು ನೋಡುವಾಗ ಒಣಭೂಮಿಯ ಮೇಲೆ ಬಣ್ಣ ಎರಚಿದಂತೆ ಕಾಣ್ತಿತ್ತು. ಹಾಗಿದ್ರೆ ಇಲ್ಲಿ ಏನಾಗ್ತಿದೆ? ಇದು ಸಂಭ್ರಮ ಪಡೋ ವಿಚಾರವೋ ಇಲ್ಲ ವಿನಾಶದ ಸಂಕೇತವೋ ಅನ್ನೋದನ್ನ ಈ ವರದಿಯಲ್ಲಿ ನೋಡೋಣ. ಉತ್ತರ ಆಫ್ರಿಕಾದ ವಿಶಾಲವಾದ ಮರುಭೂಮಿಯೇ ಸಹರಾ ಮರುಭೂಮಿ. ಇದು ಉತ್ತರ ಆಫ್ರಿಕಾದಾದ್ಯಂತ ಒಂಬತ್ತು ಮಿಲಿಯನ್ ಚದರ ಕಿಲೋಮೀಟರ್ಗಿಂತ ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ. ಇದು ವಿಶ್ವದ ಅತಿದೊಡ್ಡ ಬಿಸಿ ಮರುಭೂಮಿಯಾಗಿದೆ. ಆದರೆ ವಿಜ್ಞಾನಿಗಳಿಗೆ ಇದೊಂದು ದೊಡ್ಡ ತೆರೆದ ವಸ್ತು ಸಂಗ್ರಹಾಲಯದಂತೆ ಕಾಣುವುದು. ಅಲ್ಲಿ ಈಗ ಬದಲಾಗುತ್ತಿರುವ ಮರಳು ಮತ್ತು ಶಿಥಿಲೀಕರಣವು ಅದರ ಹಿಂದಿನ ಯುಗದ ಪ್ರಾಚೀನ ಭೂದೃಶ್ಯಗಳನ್ನು ನೆನಪಿಗೆ ತರ್ತಿದೆ. ಅಂದರೆ ಸಾವಿರಾರು ವರ್ಷಗಳ ಹಿಂದೆ ಸಹರಾ ಈಗಿನಂತೆ ಇರಲಿಲ್ಲ. ಬದಲಾಗಿ ಇದು ಸರೋವರಗಳಿಂದ, ನದಿಗಳಿಂದ ಮತ್ತು ಕಾಡುಗಳಿಂದಲೇ ತುಂಬಿದ ಸೊಂಪಾದ ಹಸಿರಿನ ನೆಲೆಯಾಗಿತ್ತು. ಆದ್ದರಿಂದ ಸಹರಾ ಒಂದು ಚರಿತ್ರೆಯ ಹಿಂದಿನ ಅಗಾಧವಾದ ಮಾಹಿತಿ ಸಂಗ್ರಹವೇ ಆಗಿದೆ. ಈ ರೀತಿಯ ಅಕಾಲಿಕ ಹವಾಮಾನ ಬದಲಾವಣೆಯಿಂದ ಆ ಭೂಪ್ರದೇಶಕ್ಕೆ ಮುಂದೆ ಏನಾಗಬಹುದು, ಅಲ್ಲಿನ ಭೂಪ್ರದೇಶ ಮತ್ತು ನಾಗರಿಕತೆಗಳ ಮೇಲೆ ಯಾವ ರೀತಿಯ ಪರಿಣಾಮ ಬೀರಬಹುದು, ಜೊತೆಗೆ ಜೀವ ಸಂಕುಲದಿಂದ ತುಂಬಿ ತುಳುಕುತ್ತಿರುವ ಸವಾನವನ್ನು ಈ ಸಹರಾ ಭೂಮಿಯು ಸೇರಿಕೊಂಡ್ರೆ ಮುಂದೇನಾಗಬಹುದು ಎಂಬುದೇ ಕುತೂಹಲದ ಸಂಗತಿಯಾಗಿದೆ. ಯಾಕಂದ್ರೆ ಇಂದು ನಾವು ನೋಡ್ತಿರೋ ಈ ಬದಲಾವಣೆ ಸಾವಿರ ವರ್ಷಗಳ ಹಿಂದೊಮ್ಮೆ ನಡೆದಿರುವಂಥದ್ದು. ಈ ಬಾರಿ ಹವಾಮಾನ ಬದಲಾವಣೆಯು ಸಹರಾವನ್ನು ಮತ್ತೆ ಅದರ ಬೇರುಗಳಿಗೆ ಕೊಂಡೊಯ್ತಿದೆ. ನಾಸಾ ಈಗಾಗಲೇ ಬಿಡುಗಡೆ ಮಾಡಿದ ಮರುಭೂಮಿಯ ಈ ಉಪಗ್ರಹ ಚಿತ್ರಗಳನ್ನು ನೋಡಿದರೆ ಅಲ್ಲಿನ ರೂಪಾಂತರವನ್ನು ಗಮನಿಸಬಹುದು. ಸಹರಾ ನಿಧಾನಕ್ಕೆ ಹಸಿರು ಬಣ್ಣಕ್ಕೆ ತಿರುಗ್ತಿದೆ. ಈ ಪ್ರದೇಶ ಇತ್ತೀಚೆಗೆ ಭಾರಿ ಮಳೆಗೆ ಸಾಕ್ಷಿಯಾಗಿದೆ ಕೂಡ. ಇದರಿಂದಾಗಿ ಸಸ್ಯಗಳು ಮರುಭೂಮಿಯಾದ್ಯಂತ ವಿಶೇಷವಾಗಿ ಮೊರಾಕೋದಲ್ಲಿ ಬೆಳೆಯಲು ಶುರುವಾಗಿವೆ. ಅಲ್ಲಿನ ಸುತ್ತಮುತ್ತಲಿನ ಅಲ್ಜೀರಿಯಾ, ಟುನೀಷಿಯಾ ಮತ್ತು ಲಿಬಿಯಾ ಸಾಮಾನ್ಯವಾಗಿ ಮರಗಳಿಲ್ಲದ ಭೂಪ್ರದೇಶಗಳಾಗಿವೆ. ಈಗ ಅಲ್ಲಿ ನಿಧಾನವಾಗಿ ಮಳೆ ಬರಲು ಶುರುವಾಗಿದೆ. ಅದರಿಂದಾಗಿ ಅಲ್ಲಿ ಹಸಿರು ಚಿಗುರುಗಳು ಮೊಳಕೆಯೊಡೆಯುತ್ತಿವೆ. ಇನ್ನು ಈ ಪ್ರದೇಶದ ಇತಿಹಾಸವನ್ನ ಪರಿಗಣಿಸಿದ್ರೆ ಇದನ್ನು ಅಸಾಮಾನ್ಯ ಅನ್ನೋಕೆ ಸಾಧ್ಯವಿಲ್ಲ. ಯಾಕಂದ್ರೆ ಸಹರಾ ಮರುಭೂಮಿಯಂತೆ ಕಂಡ್ರೂ ಮಳೆಯ ಪ್ರವಾಹ ಬಂದಾಗ ಮಾತ್ರ ಎಲ್ಲವೂ ಬೇಗನೆ ಹಸಿರಾಗಲು ಪ್ರಾರಂಭಿಸುತ್ತವೆ. ಸಸ್ಯಗಳು ಮೊಳಕೆಯೊಡೆಯಲು ಪ್ರಾರಂಭಿಸುತ್ತವೆ ಮತ್ತು ಪ್ರಕೃತಿ ಸುಲಭವಾಗಿ ಪ್ರತಿಕ್ರಿಯಿಸಲು ಆರಂಭಿಸಿದೆ. ಆದರೆ ಅಸಾಮಾನ್ಯ ಸಂಗತಿ ಅಂದರೆ ಈ ರೀತಿ ಸಸ್ಯವರ್ಗವು ಸುಂದರವಾಗಿ ಕಾಣುವುದು ನಿಜವಾದ ಸೌಂದರ್ಯ ಅಲ್ಲ, ಇದು ಮುಂಬರಲಿರುವ ವಿಷಯಗಳ ವಿನಾಶಕಾರಿ ಸಂಕೇತವಾಗಿದೆ. ಹವಾಮಾನ ಬದಲಾವಣೆಯು ಈಗ ಆಫ್ರಿಕಾದಲ್ಲಿ ಚಂಡಮಾರುತಗಳ ಹಾದಿಯನ್ನು ತುಳಿತಿದೆ. ಇದು ಚಂಡಮಾರುತಗಳ ವ್ಯವಸ್ಥೆಯನ್ನೇ ಉತ್ತರದ ಕಡೆಗೆ ಸೆಳೆದಿದೆ. ಆದ್ದರಿಂದ ಈ ಪ್ರದೇಶದಲ್ಲಿ ಮಳೆಯು ಕೆಲವೇ ದಿನಗಳಲ್ಲಿ ಬಲವಾಗಲು ಶುರುವಾಗಿದೆ ಮತ್ತು ಆಗಾಗ್ಗೆ ಅದು ಕಂಡುಬಂದಿದೆ ಕೂಡ. ಉತ್ತರ ಆಫ್ರಿಕಾವು ಈಗಾಗಲೇ ಒಂದು ವರ್ಷದ ಅವಧಿಯ ಮಳೆಯನ್ನು ಏಕಕಾಲದಲ್ಲಿ ಪಡೆದಿದೆ. ಆದ್ದರಿಂದ ಸಾಮಾನ್ಯವಾಗಿ ಒಣ ಪ್ರದೇಶಗಳಾದ ನೈಜರ್, ಚಾಡ್, ಸುಡಾನ್, ಲಿಬಿಯಾ ಮತ್ತು ಈಜಿಪ್ಟ್ ಪ್ರದೇಶಗಳು ಕಳೆದ ಜುಲೈನಿಂದ ಯಾವಾಗಲೂ ಸುರಿಯುತ್ತಿದ್ದ ಮಳೆಯ ಪ್ರಮಾಣಕ್ಕಿಂತ ಅಂದರೆ ಶೇಕಡ ನಾಲ್ಕು ನೂರಕ್ಕಿಂತ ಹೆಚ್ಚು ಪಡೆದಿವೆ. ಈಗಾಗಲೇ ಇಲ್ಲಿ ಭೀಕರ ಪ್ರವಾಹ ಉಂಟಾಗಿದೆ. ಸುಮಾರು ನಾಲ್ಕು ಮಿಲಿಯನ್ನಷ್ಟು ಜನರು ತೀವ್ರವಾಗಿ ಬಾಧಿತರಾಗಿದ್ದಾರೆ ಮತ್ತು ಸಹರಾ ಮರುಭೂಮಿಯು ಇರಬೇಕಾದಕ್ಕಿಂತ ಆರು ಪಟ್ಟು ತೇವವಾಗಿರುವುದು ಕಂಡುಬಂದಿದೆ. ಏತನ್ಮಧ್ಯೆ ಚಂಡಮಾರುತಗಳು ಬದಲಾದ ಕಾರಣ ನೈಜೀರಿಯಾ ಮತ್ತು ಕ್ಯಾಮರೂನ್ನಂತಹ ಹೆಚ್ಚಿನ ಮಳೆ ಪಡೆಯಬೇಕಾದ ಕೆಲವು ದೇಶಗಳಲ್ಲಿ ಕಡಿಮೆ ಮಳೆಯಾಗಿದೆ. ಅಂದರೆ ಕಳೆದ ಜುಲೈನಿಂದ ಅಲ್ಲಿನ ಸಾಮಾನ್ಯ ಮಳೆಯ ಪ್ರಮಾಣದ ಶೇಕಡ ಐವತ್ತರಿಂದ ಎಂಬತ್ತರಷ್ಟು ಮಳೆಯನ್ನು ಪಡೆದಿದ್ದಾರೆ. ಇದು ಕೇವಲ ಆರಂಭ ಮಾತ್ರ ಎಂದು ವಿಜ್ಞಾನಿಗಳು ಹೇಳ್ತಾರೆ. ಹವಾಮಾನ ಬದಲಾವಣೆಯು ಭೂಮಿಯ ಋತುಗಳಿಗೆ ಅಡ್ಡಿಪಡಿಸುತ್ತಿದೆ. ಇದರಿಂದ ನೈಸರ್ಗಿಕ ವಿಪತ್ತುಗಳು ಇನ್ನಷ್ಟು ಹದಗೆಡಲಿವೆ ಮತ್ತು ಇದು ಮುಂದೆ ಭಾರೀ ಪ್ರಮಾಣದ ಪರಿಣಾಮಗಳನ್ನು ಆಹ್ವಾನಿಸುತ್ತಿದೆ ಕೂಡ. ಆದ್ದರಿಂದ ಸಹರಾ ತನ್ನ ಹೊಸ ಹಸಿರಿನಿಂದ ಆಕರ್ಷಕವಾಗಿ ಕಾಣುತ್ತದೆ ಅಂದರೆ ಅದು ಸಂಭ್ರಮದ ವಿಷಯವಲ್ಲ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.